ಮದುವೆ ಆಗಿದ್ರು ಇನ್ನೂ ಬೇಕಾಗಿದೆ ಅಂತ ಹೇಳೋ ಪ್ರಮೋದ್ ಮರವಂತೆ ಅವ್ರಿಗೆ,
ಇನ್ನೂನು ಬೇಕಾಗಿದೆ.
ಏಕಪತ್ನಿ ವ್ರತಸ್ಥ ಆಗಿದ್ರು ಬೇರೆ ಹುಡುಗಿಗೆ ಬಳೆ ತೋಡಿಸ್ಕೊಂಡು ಓಡಾಡ್ತಿರೋ nagarjunsharma ಅವರಿಗೂ,
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ
ಜೂನಿಯರ್ ಮೊನಾಲಿಸಾ ಅಂತ ಕಾಳು ಹಾಕೊಂಡು ಇನ್ನೂ ಆ ಹುಡುಗಿ ಸಿಗದೆ ಪರದಾಡ್ತಿರೋ triloktrivikram
junior Mona Lisa.
ಸುಮಂಗಲಿಯರೆದ್ದು ಮುಂಜಾನೆ
ಮಿಂದು ಉಟ್ಟಿಹರು ಮಡಿಯ ಬಟ್ಟೆ,
ಬಾಗಿಲನು ತೊಳೆದು ರಂಗೋಲಿ ಎಳೆದು
ಸುತ್ತಿದರು ತುಳಸಿ ಕಟ್ಟೆ.
ಆ ಓಪನಿಂಗ್ ಲೈನ್ಸ್ ಕೇಳ್ತಾರಲ್ವಾ, ಈಸಿಯಾಗಿ ಬರ್ಬೇಕು, ಬಾಯಿಗೆ ಬರ್ಬೇಕು, ಬಾಯಿಗೆ ಬರ್ಬೇಕು, ನಮಗ್ ಬಾಯಿಗೆ ಬಂದಿರುತ್ತೆ ಬರೀಬೇಕಾದ್ರೆ.
ಹೇಳೋದು ಈಸಿ ಹೆಣ್ಣು ಸೀತೆ, ಬಾಳೋದು
ಕಷ್ಟ ಹೆಣ್ಣಿನಂತೆ.
ನಮ್ಮ ಚಾನಲ್ ಒಳ್ಳೆ ಚಾನಲ್ ಅಲ್ಲ, ನಂಗೆ ಇವ್ರದ್ರಲ್ಲಿ ಇದು ಇಷ್ಟ ಆಗಲ್ಲ ಅನ್ನೋಂಥದ್ದು ಏನು ಅಂತಲೂ ಹೇಳಬೇಕು. ಈ ಥರದ ಲೈನ್ಗಳು ನನಗೆ ವರ್ಕ್ ಆಗಲ್ಲ, ಈ ಸಾಂಗಲ್ಲಿ ಇದರಿಂದ ಚೆನ್ನಾಗಿ ಬರಿಬೋದಾಗಿತ್ತು ಅನ್ಸಿದೆ ಯಾವ್ದಾದ್ರು.
ಇದು ಅದು ಇದಿಲ್ವಾ, ಇದು ಕೇಳಬಾರ್ದು ಹೇಳಬಾರ್ದು ಅದಿಲ್ವಾ?
ನಾಲ್ಕು ಇಮೇಜ್ಗಳನ್ನ ಮಿಕ್ಸ್ ಮಾಡಿ ಒಂದು ಇಮೇಜ್ ಥರ ಮಾಡಿರ್ತೀವಿ. ಆ ನಾಲ್ಕು ಇಮೇಜ್ ಸೇರಿದ್ರೆ ಒಂದು ಹಾಡು, ಅದು ಯಾವುದು ಅಂತ ಕಂಡು ಹಿಡಿಬೇಕು.
ಬಜರ್ ಇಲ್ವಾ? ಬಜರ್ ಇಲ್ವಾ?
ಒತ್ಬೋದು, ನಿಮ್ಮ ಹತ್ರನೇ ಇರುತ್ತಲ್ಲ ಬಜರ್. ಇದನ್ನು ಹೇಳ್ದವ್ರು ನಿಜವಾದ ಸಾಹಿತಿ. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ತಾಯಿಗಿಂತ ಬಂಧುವಿಲ್ಲ,
ಪ್ರೀತಿಗಿಂತ ಪಾಠ ಇಲ್ಲ, ಎಕ್ಸಿಗಿಂತ ಟೀಚರ್ ಇಲ್ಲ, ಎಕ್ಸಿಗಿಂತ ಟೀಚರ್ ಇಲ್ಲ.
ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಗೊತ್ತಾಗಲ್ವಾ?
ಹೆಡ್ಫೋನ್ ಹಾಕೊಂಡು ಹೂಸ್ಬಿಟ್ರೆ ಕೇಳಲ್ವಾ?
ಅತಿಯಾದ ಪ್ರೀತಿ ಒಳ್ಳೇದಲ್ಲ,
ಅತಿಯಾಗದಿದ್ರೆ ಅದು ಪ್ರೀತಿಯೇ ಅಲ್ಲ.
ಈ ಟ್ಯೂನ್ ನನಗೆ ಸಿಗ್ಬೇಕಿತ್ತು ಅಂತ ಆಸೆ ಆಗಿದೆ ಯಾವ್ದಾದ್ರು ಬೇರೆಯವ್ರು ಬರೆದ್ರು?
ನಿನ್ನಿಂದಲೇ ಕನಸೊಂದು ಶುರುವಾಗಿ. ಒಬ್ವಿಯಸ್ಲಿ ಅವರಷ್ಟು ಚೆನ್ನಾಗಿ ಬರೆಯೋಕ್ಕಾಗ್ತಿಲ್ಲ, ಬಟ್
ಸಿಗದೇ ಇದ್ದಿದೆ ಒಳ್ಳೇದಂಗಾರ. ಯಾವ್ದಾದ್ರು ಒಂದು ಟ್ಯೂನು ಫಸ್ಟ್ ನಿಮ್ಗೆ ಹಾಡು ಬರೋಕ್ಕಿಂತ ಮುಂಚೆ ಟ್ಯೂನ್ ಹಿಂಗಿರುತ್ತೆ, ಈ ಥರ ಕಳ್ಸಿರುತ್ತೆ, ಇದಕ್ಕೆ ನಾವು ಮೀಟರ್ ಕೂರಿಸ್ತೀವಿ ಅಂತ ತೋರಿಸ್ಬೋದಾ?
ಸಂಜೀತ್ ಅವ್ರ ಮನೆಗೆ ನಾನು ಹೋಗಿದ್ದು, ಬೇರೆ ಯಾವುದೋ ಟ್ಯೂನ್ ನನಗೆ ಕಳಿಸಿದ್ರು, ನಾನು ಅದಕ್ಕೆಲ್ಲ ರೆಡಿ ಮಾಡ್ಕೊಂಡು ಹೋಗಿದ್ವಿ. ಸಡನ್ನಾಗಿ ಫ್ರಮ್ ನೋವೇರ್ ಅಂತ ಅವರೇನೋ ಮಾಡ್ಕೊಂಡಿದ್ರು. ಇದೇನೋ ಮಾಡಿದ್ದೀನಿ ಕೇಳ್ಬೋದಾ ಅಂತೇಳಿ, ನೀ ಅದು ಕೇಳ್ತಾ ನೀ ನನಗೆ ಅಲ್ಲವಾ ಅಂತ ನನಗೆ ಬಂತು. ಅದು ಬೇಡ, ಇದೇ ಮಾಡೋಣ.
ನೀ ನಂಗೆ ಅಲ್ಲವಾ.
ಮ್ಯೂಸಿಕ್ ಡೈರೆಕ್ಟರ್ಗಳಿಗಿಂತ ಡೈರೆಕ್ಟರ್ನ ಸಹಿಸ್ಕೊಳ್ಳೋದು ಕಷ್ಟ.
ಹುಷಾರು, ನೋ ತೋರ್ಸ್ರು ತಗ್ಲಾಕೋತೀರಾ, ಎಸ್ ತೋರ್ಸ್ರು ತಗ್ಲಾಕೋತೀರಾ.
ಕಣ್ಮಣಿ ನೀನು Kannada ಕುಲಕ್ಕೆ ಚಂದನವನದ ಚಂದದ ಕುವರ, ಎಂದಿಗೂ ನೀ ಅಮರ.
ಅಪ್ಪು ಅಂದ್ರೆ ಸಾಕು ಇಲ್ಲಿ ಅಪ್ಕೋತಾರೆ ಎರಡು ಕೈಲಿ, ಎಷ್ಟೇ ದೊಡ್ಡ ಹೀರೋ ಆದ್ರೂ ಸಿಂಪ್ಲಿಸಿಟಿ ಬಿಟ್ಟೇ ಇಲ್ಲ, ಏನೇ ಒಳ್ಳೆ ಕೆಲಸ ಮಾಡ್ಲಿ ಪಬ್ಲಿಸಿಟಿ ಮಾಡೇ ಇಲ್ಲ.
ಹರಿಕೃಷ್ಣ ಸರು ಮತ್ತು ಭಟ್ರು ನಾವೆಲ್ಲ ಸತಿ ಸೇರಿದ್ವಿ. ಆವಾಗ ಅದೇನೋ ಒಂದು ಡಾಕ್ಯುಮೆಂಟ್ ಹಿಂಗೆ ಸರ್ಕ್ಯುಲೇಟ್ ಆಗ್ತಿತ್ತು. ಭಟ್ರು ಹಿಂಗೆ ಓದ್ಬಿಟ್ಟು ಹಿಂಗೆ ಹರಿ ಸರ್ ಕೊಟ್ಟರು. ಕೊಟ್ಟು ಹಿಂಗೆ ಹರಿ ಸರ್ ಹಿಂಗೆ ನೋಡ್ತಿದ್ದಂಗೆ ಭಟ್ರು ಹೇಳಿದ್ದು, ಹರಿ ಹುಷಾರು, ಅದನ್ನೇ Lyrics ಅಂದ್ಬಿಟ್ಟು ಅದಕ್ಕೆ ಟ್ಯೂನ್ ಗಿನ್ ಮಾಡ್ಬಿಟ್ಟಿರ ಅಂತ.
ಫುಲ್ ಎಪಿಸೋಡ್ಗಿನ್ನ ನೀವು ಕಟ್ ಮಾಡೋ ಪ್ರೋಮೋ ಇರುತ್ತಲ್ಲ, ಅದೇ ಜಾಸ್ತಿ ಮಜಾ, ಹೈಲೈಟ್ ಸರ್ ಕ್ರಿಕೆಟ್.
ಅಂದರೆ ಇವ್ರು ಪ್ರೋಮೋ ಅಷ್ಟೇ ನೋಡೋದು ಸರ್, ಎಪಿಸೋಡ್ ನೋಡಲ್ಲ.
ಶಾಶ್ವತ.
Keerthi E N T Clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.